ನಮಸ್ತೆ, welcome to my YouTube channel The World Of Knowledge. So ಪರಿಷ್ಕೃತಗೊಂಡಂತಹ ಪಠ್ಯ ಪುಸ್ತಕ, ಅದರಲ್ಲಿರುವಂತಹ ಚಟುವಟಿಕೆಗಳು ಬದಲಾಗಿವೆ. ಹಾಗಾಗಿ ತಟ್ಟೆಗಳ ಸಂಖ್ಯೆಯೂ ಬದಲಾಗಿದೆ. ಸೊ ಯಾವ ಯಾವ ತಟ್ಟೆಯಲ್ಲಿ ಯಾವ ಯಾವ ಚಟುವಟಿಕೆ ಮಾಡಬೇಕು ಮತ್ತು ಗುಂಪುಗಳ ಪರಿಚಯವನ್ನು ಮಾಡ್ಕೊಳ್ಳೋಣ. ಸೊ ಇದು ಒಂದು, ಎರಡು, ಮೂರು, ಮೂರು ನಲಿಕಲಿ ತರಗತಿಗೆ ಅನ್ವಯಿಸುತ್ತೆ. ಬನ್ನಿ ತಟ್ಟೆಗಳ ಪರಿಚಯ ಮಾಡ್ಕೊಳ್ಳೋಣ. ಸೊ ಇಲ್ಲಿ ವಿಡಿಯೋದಲ್ಲಿ ನೀವು ಕಾಣ್ಬೋದು, ಇದು ಸಾಮೂಹಿಕ ತಟ್ಟೆ. ಸೊ ಅಂದರೆ ಇಲ್ಲಿ ಯಾವ ಯಾವ ಚಟುವಟಿಕೆಗಳಿದ್ದಾವ ಅವೆಲ್ಲವೂ ಸಾಮೂಹಿಕವಾಗಿ ಎಲ್ಲ ಮಕ್ಕಳಿಗೆ ಏಕಕಾಲದಲ್ಲಿ ಕಲಿಕೆಯನ್ನು ಮಾಡಬೇಕಾಗ್ತದೆ. ಸೊ ಅವು ಯಾವುವು ಅಂದರೆ ಇಲ್ಲಿ ಕಾಣ್ಬೋದು, ಹುಡುಗ ಹುಡುಗಿ, ಇದು ಲೋಗೋ ಲೋಗೋ. ಸೊ ಇಲ್ಲಿ ಚಿತ್ರ ಇರೋವೆಲ್ಲ ಲೋಗೋವನ್ನು ಬಿಂಬಿಸುತ್ತೆ, ಇಲ್ಲಿ ಚಟುವಟಿಕೆಯನ್ನು ತೋರಿಸುತ್ತೆ. ಸೊ ಇಲ್ಲಿ ಕಾಣ್ಬೋದು, ಹಾಡು ಅಂದಾಗ ಅದರ ಲೋಗೋ ಹುಡುಗ ಹುಡುಗಿ ಆಗುತ್ತೆ. ಕತೆ ಅಂದಾಗ ಬಾಯಿ, ಸರಳ ಸಂಭಾಷಣೆ ಅಂದಾಗ ಎರಡು ಇಲಿಗಳ ಮಧ್ಯೆ ಗಂಟೆ, ಆಟ ಅಂದಾಗ ಡಬ್ಬಿಯ ಮೇಲೆ ಮಂಗ, ಆಡಿಕಲಿ ಅಂದಾಗ ಪುಟ್ಟ ಮಗು, ಕ್ರಾಫ್ಟ್ ಅಂದಾಗ ಡಬ್ಬಿಯಲ್ಲಿ ಬ್ರಷ್, ಗುಣಿತಾಕ್ಷಿ ಅಂದಾಗ ಗುಣಿತಾಕ್ಷಿ ಚಿತ್ರ ಇದೆ. ನಂತರ ಆಕಾರ ಗುರುತಿಸುವ ಅಕ್ಷರ ಪಟ್ಟಿ ಅಂದಾಗ ಕರು. ಸೊ ಇದು ಸಾಮೂಹಿಕ ಗುಂಪದಲ್ಲಿ ಮಾಡುವಂತಹ ಚಟುವಟಿಕೆ. ನನ್ನ ವಿಡಿಯೋಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನನ್ನು ಒತ್ತಿ, ಹೊಸ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಇಲ್ಲಿ ನಾವು ಚರ್ಚೆ ಮಾಡ್ತಾ ಇರೋದು ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಒಂದು, ಎರಡು, ಮೂರು ನಲಿಕಲಿಗೆ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಸೊ ಈಗ ಒಂದನೇ ತಟ್ಟೆ. ಒಂದನೇ ತಟ್ಟೆ ಅಂದಾಗ ಇಲ್ಲಿ ಶಿಕ್ಷಕರ ಸಂಪೂರ್ಣ ಸಹಾಯ, ಇಲ್ಲಿ ಕಲಿಕೆ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಬರುವಂತಹ ಲೋಗಗಳ ಪರಿಚಯ ಮಾಡ್ಕೊಳ್ಳೋಣ. ಸೊ ಇಲ್ಲಿ ಕಾಣ್ಬೋದು, ಶಿಕ್ಷಕಿ ಕಪ್ಪು ಹಲಿಗೆಯ ಮೇಲೆ ಬರೆಯುತ್ತಿರುವ ಟೀಚರು, ನಂತರ ತೆರೆದ ಪುಸ್ತಕ, ನಂತರ ಇಲ್ಲಿ ಮಕ್ಕಳು ಕಾಣ್ಬೋದು. ಸೊ ಇಲ್ಲಿ ಮಕ್ಕಳಂದಾಗ ಇಲ್ಲಿ ಈ ಮೂರು ಚಟುವಟಿಕೆಗಳು ಅಭ್ಯಾಸ ಪುಸ್ತಕದಲ್ಲಿ ನಾವು ಕಾಣ್ತೀವಿ. ಸೊ ಹಾಗಾಗಿ ಇದು ಅಭ್ಯಾಸ ಪುಸ್ತಕ ಅಂತ ಇದೆ ಚಟುವಟಿಕೆ. ಸೊ ಇಲ್ಲಿ ಅಕ್ಷರ ಬರವಣಿಗೆ, ಒತ್ತಕ್ಷರ ಬರವಣಿಗೆ, ಭಾಷಾಭ್ಯಾಸ ಅಂದಾಗ ಬರೆಯುತ್ತಿರುವ ಕೈ, ಜಾರುಪಟ್ಟಿ ಅಂದಾಗ ಜೋಕಾಲಿ, ಸ್ವರಚಿಹ್ನೆ ಪರಿಚಯ ಅಂದಾಗ ಮೀನು. ಸೊ ಈ ಎಲ್ಲ ಚಟುವಟಿಕೆ ಒಂದನೇ ಗುಂಪಲ್ಲಿ ನಡಿಬೇಕಾಗ್ತದೆ, ಶಿಕ್ಷಕರ ಸಂಪೂರ್ಣ ಸಹಾಯ ಗುಂಪಿನಲ್ಲಿ. ಎರಡನೇ ತಟ್ಟೆ ಗೆಳೆಯರ ಸಂಪೂರ್ಣ ಸಹಾಯದ ಗುಂಪು ಇದು. ಸೊ ಇಲ್ಲಿ ಯಾವ ಯಾವ ಚಟುವಟಿಕೆ ಚಟುವಟಿಕೆ ಬರ್ತಾವಂತ ನೋಡೋಣ. ಸೊ ಸಾಧನಾ ಚಿತ್ರಪದ, ಇಲ್ಲಿ ಹಸು ಇದೆ. ಚಿತ್ರ ಸಹಿತ ವಾಕ್ಯ ಅಂದಾಗ ಜಿಂಕೆ ಇದೆ. ಆಶಾ ಆಟ ಅಂದಾಗ ಆಮೆ ಇದೆ. ಗೆಲುವಿನ ಆಟ ಕುದುರೆ, ಪದಬಂಧ ಒಂಟೆ, ಪದಗಳ ಆಟ ಜಿರಾಫೆ, ಅಭ್ಯಾಸ ಪುಸ್ತಕ ಅಂದಾಗ ಇಲ್ಲಿ ಕಾಣ್ಬೋದು ತೆರೆದ ಪುಸ್ತಕ, ನಂತರ ಅಭ್ಯಾಸ ಪುಸ್ತಕ. ಸೊ ಇದು ಎರಡು ಗುಂಪಿಗೆ ಸೇರಿದಂಥ ಚಟುವಟಿಕೆ. ಮೂರನೇ ತಟ್ಟೆಯ ಪರಿಚಯ ಸ್ವಕಲಿಕೆ. ಸೊ ಇಲ್ಲಿ ಮಕ್ಕಳು ಸ್ವಕಲಿಕೆ ಮಾಡುತ್ತಾ ಮೌಲ್ಯಮಾಪನವನ್ನು ಮಾಡ್ತೀವಿ ನಾವು ಈ ತಟ್ಟೆಯಲ್ಲಿ. ಸೊ ಯಾವ ಯಾವ ಚಟುವಟಿಕೆ ಬರುತ್ತೆ ಅಂತ ನೋಡೋಣ. ಸೊ ಅಭ್ಯಾಸ ಪುಸ್ತಕ. ಸೊ ಇಲ್ಲಿ ನೀವು ಅಭ್ಯಾಸ ಪುಸ್ತಕಗಳನ್ನು ಬಳಸ್ಕೊಂಡು ನಾವಿಲ್ಲಿ ಚಟುವಟಿಕೆಯನ್ನು ಮಾಡಬೇಕಾಗ್ತದೆ. ನಂತರ ನನ್ನ ಸಾಧನೆ ಅಂದಾಗ ಸಿಂಹ, ವಾಚಕ ಅಂದಾಗ ಪುಸ್ತಕವಿಡಿದು ಓದುತ್ತಿರುವ ಗೊಂಬೆ ಇದೆ. ನಂತರ ಸಮಗ್ರ ಮೌಲ್ಯಮಾಪನ ಅಂದಾಗ ಝೀಬ್ರಾ. ಸೊ ಒಟ್ಟಾರೆ ನಮ್ಮ ನಲಿಕಲಿಯಲ್ಲಿ ಮೂರು ತಟ್ಟೆಗಳಿದ್ದಾವೆ. ಸೊ ಪರಿಷ್ಕೃತಗೊಂಡಿದೆ. ಸೊ ಫಸ್ಟ್ ಗುಂಪು ಬಂದು ಶಿಕ್ಷಕರ ಸಂಪೂರ್ಣ ಸಹಾಯ ಇದೆ, ನಂತರ ಗೆಳೆಯರ ಸಂಪೂರ್ಣ ಸಹಾಯ, ಮೂರನೇದು ಸ್ವಕಲಿಕೆ ಮತ್ತು ಇನ್ನೊಂದು ಗುಂಪು ಸ್ವಕಲಿಕೆ, ಇದು ಸ್ವಕಲಿಕೆ ಅಲ್ಲ, ಸಾಮೂಹಿಕ ಗುಂಪು ಅಂಥೇಳಿ. ಸೊ ಇಷ್ಟೇ ಇಷ್ಟು ಹೇಳಿ ನಾನು ಈ ವಿಡಿಯೋವನ್ನು ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಧನ್ಯವಾದ.